ಸ್ನೇಹಿತರೆ ನೋಡಿ, ಇದು ಲಡಾಖಲ್ಲಿ ವಿಡಿಯೋ ಮಾಡಿರೋದು. ಎಷ್ಟು ಸ್ನೋ ಬಿದ್ದಿದೆ ಅಂದರೆ ನೋಡಿ, ಇಲ್ಲಿ ನಾವು ನೈಟು ರೂಮ್ ಮಾಡಿ ಮಲಗಿದ್ವಿ. ಬೆಳಗ್ಗೆ ಎದ್ದು ನೋಡಿದ್ರೆ ಇಷ್ಟೊಂದು ಸ್ನೋ ಬಿದ್ದಿದೆ. ಇವಾಗ ಗಾಡಿ ಸ್ಟಾರ್ಟ್ ಆಗೋದಿಲ್ಲ. ಸುಮಾರು ಒಂದು ಅರ್ಧ ಗಂಟೆ ನಾವು ಕಿಕ್ ಹೊಡೆದ್ಮೇಲೆ ಗಾಡಿ ಸ್ಟಾರ್ಟ್ ಆಗೋದು. ನೋಡಿ ಯಾವ ರೀತಿ ಸ್ನೋ ಬಿದ್ದಿದೆ ಅಂತನ. ಇಲ್ಲಿ ಮುಂದಕ್ಕೆ ರೈಡ್ ಮಾಡೋಕ್ಕಾಗಲಿಲ್ಲ, ತುಂಬಾ ಚಳಿ ಆಗೋದು. ಅದಕ್ಕೆ ನಮ್ಮ ಬ್ರದರ್ ಇಲ್ಲೇ ರೂಮ್ ಮಾಡೋಣ ಅಂತ ಅಲ್ಲಿ ರೂಮ್ ಮಾಡಿದ್ವಿ. ಬನ್ನಿ, ಇಲ್ಲಿ ರೂಮು ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಈ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡೋಕ್ಕೋಗ್ಬೇಡಿ, ಈ ವಿಡಿಯೋನ ಹಾಗೆ ಕೊನೆ ತನಕ ನೋಡಿ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕೊನೆಯಲ್ಲಿ ವಿಡಿಯೋ ಶೇರ್ ಮಾಡಿ. ನೋಡಿದ್ರಲ್ಲ ಸ್ನೇಹಿತರೆ ಯಾವ ರೀತಿ ಇದೆ ಅಂತನ. ಇಲ್ಲಿ ಸಮಯ ಬಂದು 7 ಗಂಟೆ ಆಯಿತು. ಆ ಟೈಮಲ್ಲಿ ನಾನು ವಿಡಿಯೋ ಮಾಡಿದ್ದು. ಎಷ್ಟು ಚಳಿ ಆಗುತ್ತೆ ಅಂದರೆ ಹೊರ್ಗಡೆನೂ ನಿಂತ್ಕೊಂಡು ಸಹ ವಿಡಿಯೋ ಮಾಡೋಕ್ಕಾಗೋದಿಲ್ಲ, ಅಷ್ಟೊಂದು ಚಳಿ ಆಗುತ್ತೆ. ಇಲ್ಲಿ ರೂಮು ಯಾವ ರೀತಿ ಇರ್ತವೆ, ಒಳಗಡೆ ಯಾವ ರೀತಿ ಇದೆ ಅಂತನ ಬನ್ನಿ ಸ್ನೇಹಿತರೆ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಒಳಗಡೆ ಮಲಗೋದಕ್ಕೆ ಒಂದು ನೈಟ್ಗೆ 600-700 ತಗೊಂತಾರೆ. ನೋಡಿ ಯಾವ ರೀತಿ ಇದೆ ಅಂತ ಬನ್ನಿ ನಿಮಗೆ ತೋರಿಸ್ತೀನಿ. ನೋಡಿ, ಈ ಥರ ಬೆಡ್ಗಳು ಕೊಡ್ತಾರೆ. ನೋಡಿ, ಒಂದು ನೈಟ್ ಮಲಗೋದಕ್ಕೆ ಸ್ನೇಹಿತರೆ ಇಲ್ಲಿ ಊಟನೂ ಸಹ ಸಿಗುತ್ತೆ. ನೋಡಿ ಎಷ್ಟು ಚಳಿ ಆಗುತ್ತೆ ಅಂದರೆ ನೈಟ್ ಟೈಮಲ್ಲಿ ಒಂದು 2 ಗಂಟೆ 3 ಗಂಟೆಗೆ ಸಿಕ್ಕಾಪಟ್ಟೆ ಚಳಿ ಸ್ನೇಹಿತರೆ, ಮಲ್ಗಕ್ಕೂ ಸಹ ಆಗೋದಿಲ್ಲ. ಹಾಗೆ ವಿಡಿಯೋ ನೋಡ್ತಾ ಇರ್ರಿ, ನಮ್ಮ ಬ್ರದರ್ ಎಷ್ಟು ಬೆಡ್ಶೀಟ್ ಹೊತ್ಕೊಂಡು ಮಲಗ್ತಾವ್ರೆ ಅಂತನ. ಒಂದಲ್ಲ ಎರಡಲ್ಲ, ಒಂದು ನಾಲ್ಕೈದು ಬೆಡ್ಶೀಟು ಹೊತ್ಕೊಂಡಿದ್ದಾರೆ. ನಾನು ಅಷ್ಟೇನೆ ಸ್ನೇಹಿತರೆ, ಒಂದು ನಾಲ್ಕೈದು ಬೆಡ್ಶೀಟು ಹೊತ್ಕೊಂಡು ನಾವು ಮಲಗಿರೋದು. ಮೈನಸ್ಸು 18 ಡಿಗ್ರಿ ಸ್ನೇಹಿತರೆ ನಾವಿಲ್ಲಿ ಮಲಗಿದಾಗ. ನೋಡಿ ಎಷ್ಟು ಬೆಡ್ಶೀಟ್ ಹೊತ್ಕೊಂಡಿದ್ದೀವಿ ಅಂತ ಬನ್ನಿ ಸ್ನೇಹಿತರೆ ತೋರಿಸ್ತೀನಿ ನಾನೇನೆ. ಅದನ್ನು ಸಹ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ನೋಡಿ, ಅವರೇ ಬೆಡ್ಶೀಟ್ ಎಲ್ಲ ಕೊಡ್ತಾರೆ. ನೋಡಿ ಯಾವ ರೀತಿ ಬೆಡ್ಶೀಟ್ಗಳಿದ್ದಾವೆ ಅಂತನ. ನೈಟ್ ಹೊತ್ತು ಸ್ನೇಹಿತರೆ ನಮ್ಮ ಬ್ರದರ್ ಅಂತೂ ಚಳಿಗೆ ಮಲ್ಗೇ ಇಲ್ಲ, ಅಷ್ಟೊಂದು ಚಳಿ ಆಗೋದು ಇಲ್ಲಿ. ನೋಡಿ, ಇಲ್ಲಿ ರೂಮ್ಗಳು ಈ ರೀತಿ ಇರ್ತವೆ. ಇಲ್ಲಿ ಒಬ್ರಿಗೆ ಮಲಗೋದಕ್ಕೆ ಸ್ನೇಹಿತರೆ 600-700 ತಗೊತಾರೆ. ಇಲ್ಲಿ ಬೆಡ್ಶೀಟ್ ಮಾತ್ರ ಸ್ನೇಹಿತರೆ ಒಂದು ಹೊತ್ಕೊಂಡ್ರು ಸಾಲದು, ಸುಮಾರು ಅಂದರೆ ಒಂದು ನಾಲ್ಕೈದು ಹೊತ್ಕೊಂಡ್ರು ಮಾತ್ರ ಚಳಿ ಹೋಗ್ತಿತ್ತು. ನೋಡಿ, ಹಾಗೇನೆ ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ತೀನಿ ಎಷ್ಟು ಬೆಡ್ಶೀಟ್ ನಾನು ಹೊತ್ಕೊಂಡಿದ್ದೀನಿ ಅಂತನ ಸ್ನೇಹಿತರೆ. ಆ ಚಳಿ ತಟ್ಕೊಳಕ್ಕಾಗ್ದೇನೆ ಸ್ನೇಹಿತರೆ. ನೋಡಿ, ಮಾಮೂಲಿ ನಂದು ಒಂದು ಹೊತ್ಕೊಂಡಿದ್ದೀನಿ ನೋಡಿ, ಒಂದು, ಇದೊಂದು ಎರಡು, ನೋಡ್ತಾ ಇರ್ಬೋದು ಎರಡು, ಮತ್ತು ಇನ್ನೊಂದು ಸ್ನೇಹಿತರೆ ನೋಡಿ ರೆಡ್ ಕಲರು ಮೂರು, ನೋಡಿ ಮೂರು ಬೆಡ್ಶೀಟು, ಮತ್ತು ಇನ್ನೊಂದು ದೊಡ್ಡದು ನೋಡಿ ನಾಲ್ಕು ಬೆಡ್ಶೀಟ್ ಹೊತ್ಕೊಂಡಿದ್ದೀವಿ ಸ್ನೇಹಿತರೆ. ಇಷ್ಟು ಬೆಡ್ಶೀಟ್ ಹೊತ್ಕೊಂಡ್ರು ಚಳಿ ಹೋಗ್ತಿರ್ಲಿಲ್ಲ. ನೋಡಿ, ನಮ್ಮ ಬ್ರದರ್ ಫುಲ್ ಹೊತ್ಕೊಂಡು ಮಲ್ಕೊಂಡ್ಬಿಟ್ಟಿದ್ದಾರೆ. ಒಂದು ನಾಲ್ಕೈದು ಬೆಡ್ಶೀಟು ಹೊತ್ಸಿದ್ದೀನಿ ಅವ್ರಿಗೆ. ನೋಡಿ ಎಷ್ಟೊಂದು ಬೆಡ್ಶೀಟು ಇಷ್ಟು ಹೊತ್ಕೊಂಡ್ರು ಚಳಿ ಹೋಯ್ತಿರ್ಲಿಲ್ಲ. ನೈಟ್ 2 ಗಂಟೆ 3 ಗಂಟೆ ಆಯಿತು ಅಂದರೆ ಸ್ನೇಹಿತರೆ ಮಲ್ಗಿರೋರು ಸಹ ಎದ್ದೇಳ್ತಾರೆ ಆ ಚಳಿಗೆ. ನೋಡಿ, ಯಾಕೆಂದರೆ ಅಲ್ಲಿ ಹೋಗಿ ಈ ಥರ ಅನುಭವಿಸಿದರೆ ಮಾತ್ರ ಗೊತ್ತಿರುತ್ತೆ ಎಷ್ಟು ಚಳಿ ಇರುತ್ತೆ ಅಂತನ. ಯಾಕೆಂದರೆ ಫಸ್ಟ್ ಟೈಮ್ ನೋಡೋರಿಗೆ ಏನೋ ಹೇಳ್ತಾರೆ ಅನ್ಬೋದು, ಬಟ್ಟು ಖಂಡಿತ ಸಿಕ್ಕಾಪಟ್ಟೆ ಚಳಿ. ನೋಡಿ, ಇದು ಬೆಳಗಿನ ಜಾವ 7 ಗಂಟೆ ವಿಡಿಯೋ ಮಾಡಿರೋದು. ನೋಡಿ ನೋಡಿ ಸ್ನೇಹಿತರೆ ಎಷ್ಟು ಸ್ನೋ ಬೀಳ್ತಾ ಇದೆ ಅಂತನ. ನೋಡಿ, ಇಷ್ಟೊಂದು ಸ್ನೋ ಬೀಳುತ್ತೆ, ಗಾಡಿ ಮಾತ್ರ ಸ್ನೇಹಿತರೆ ಸ್ಟಾರ್ಟೇ ಆಗೋದಿಲ್ಲ. ನೋಡಿ, ಅಂದರೆ ಸಿಕ್ಕಾಪಟ್ಟೆ ಚಳಿ ಜಾಸ್ತಿ, ಮೊಬೈಲು ಸಹ ಇಟ್ಕೊಂಡು ವೀಡಿಯೋ ಮಾಡೋಕ್ಕೂ ಆಗೋದಿಲ್ಲ, ಅಷ್ಟೊಂದು ಚಳಿ ಇರುತ್ತೆ ಇಲ್ಲಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕೊನೆಯಲ್ಲಿ ವಿಡಿಯೋ ಶೇರ್ ಮಾಡಿ. ಓಕೆ, ಧನ್ಯವಾದಗಳು ಸ್ನೇಹಿತರೆ.